ಎಲೆಮರೆಯ ಕಾಯಿಯಂತಿರುವ ದೊಡ್ಡಗದ್ದವಳ್ಳಿಯ ದೇವಾಲಯ ಹಾಸನ ತಾಲೂಕಿನ ದೊಡ್ಡಗದ್ದವಳ್ಳಿಯ ಗಿರಿಮರಡಿಯ ಗ್ರಾಮದಲ್ಲಿ ಶ್ರೀ ಹರಿಹರೇಶ್ವರ ಅಂದರೆ ವಿಷ್ಣು ದೇವಾಲಯವಿದೆ. ಈ ದೇಗುಲವು ಎಲೆಮರೆಯ ಕಾಯಿಯಂತಿದ್ದರೂ ನೋಡಲು ಅತ್ಯಾಕರ್ಷಕವಾಗಿದೆ. ದಕ್ಷಿಣ ಭಾರತದಲ್ಲಿಯೇ ಇರುವ ಪ್ರಮುಖ ವಿಷ್ಣು ದೇವಾಲಯಗಳಲ್ಲಿ ಈ ದೇಗುಲ ಕೂಡ ಒಂದಾಗಿದೆ. ವಿಷ್ಣು ದೇಗುಲದ ಜೊತೆಗೆ ಇಲ್ಲಿ ಶ್ರೀ ಲಕ್ಷ್ಮೀ ದೇವಾಲಯವೂ ಇದೆ. ಹೊಯ್ಸಳರ ಕಾಲದ ದೇವಾಲಯ ಇದಾಗಿದ್ದು, ದೇವಾಲಯದ ಕಂಬಗಳಲ್ಲಿ ಇರುವ ಕೆತ್ತನೆಯ ಕೆಲಸ ಮನಮೋಹಕವಾಗಿದೆ. ಅತ್ಯಂತ ಸೂಕ್ಷ್ಮ ಕೆತ್ತನೆಗಳನ್ನು ಮಾಡುವ ಮೂಲಕ ಶಿಲ್ಪಿಗಳು ಈ ದೇಗುಲದಲ್ಲಿ ತಮ್ಮ ನೈಪುಣ್ಯವನ್ನು ಮೆರೆದಿದ್ದಾರೆ. ಮಾಹಿತಿಯ ಕೊರತೆಯಿಂದಾಗಿ ಈ ದೇವಾಲಯಕ್ಕೆ ಭಕ್ತರು ಹಾಗೂ ಪ್ರವಾಸಿಗಳ ಸಂಖ್ಯೆ ವಿರಳವಾಗಿದೆ. ಇದು ಎಲ್ಲಿದೆ ಅಂದರೆ ಹಾಸನ ತಾಲೂಕಿನ ಚಿಕ್ಕ ಮತ್ತು ದೊಡ್ಡ ಗದ್ದವಳ್ಳಿಯ ಬೇಲೂರು ಮಾರ್ಗ ಮಧ್ಯದಲ್ಲಿ ಇರುವ ಗಿರಿಮರಡಿ ಗ್ರಾಮದಲ್ಲಿದೆ. ಅಲ್ಲಿಗೆ ಹೋಗುವುದು ಯಾವ ರೀತಿ ಅಂದರೆ, ಶ್ರೀ ಹರಿಹರೇಶ್ವರ ದೇಗುಲವು ಹಾಸನ ನಗರದಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ನಷ್ಟು ದೂರದಲ್ಲಿದೆ. ಹಾಸನದಿಂದ ಬೇಲೂರು ಮಾರ್ಗವಾಗಿ ಕ್ರಮಿಸಿ ಬಳಿಕ ಹೆದ್ದಾರಿಯಿಂದ ಒಳಹಾದಿಯಲ್ಲಿ ಸ್ವಲ್ಪ ದೂರ ಕ್ರಮಿಸಿದರೆ ಶ್ರೀ ಹರಿಹರೇಶ್ವರ ಸ್ವಾಮಿಯ ದೇಗುಲ ಸಿಗಲಿದೆ. ಇಲ್ಲಿಗೆ ಬಸ್ ಅಥವಾ ಟೆಂಪೋಗಳಲ್ಲಿ ಹೋಗಬಹುದು. ಅದ್ಭುತ ವಾಸ್ತುಶಿಲ್ಪವೇ ಮೈದಳೆದು ನಿಂತಿರುವ ಈ ದೇವಾಲಯದ ಶಿಲ್ಪಕಲಾ ಸೌಂದರ್ಯವನ್ನು ಸವಿಯಲು ಒಂದು ಬಾರಿ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ.